ಎಲ್ಲರಿಗೂ ನಮಸ್ಕಾರ. Welcome to my channel Power of Truth. ನಾನು ಹೊರಟಿರೋದು ಇಂದಿರಾನಗರ ಹತ್ರ ಇರುವ ಸುದ್ಕುಂಟೆಪಾಳ್ಯದ ಹತ್ರ ನಮ್ಮ ಕುಲದೇವತೆ ಮಹೇಶ್ವರಮ್ಮನಿಗೆ ಮಡ್ಲಕ್ಕಿ ತುಂಬೋದಕ್ಕೆ. ನಾನು ಮಡ್ಲಕ್ಕಿ ಬಂದು ಒಂದು ನಾಲ್ಕು ವರ್ಷದಿಂದ ಕಂಟಿನ್ಯೂಸ್ ಆಗಿ ಅಮ್ಮಗೆ ಮಡ್ಲಕ್ಕಿ ತುಂಬ್ತೀನಿ. ಆ ದೇವತೆನ ನಾನು ನಂಬಿದ್ದಾದಮೇಲೆ ನಮ್ಮ ಜೀವನ ತುಂಬ ಬದಲಾವಣೆ ಆಯಿತು. ಅದಕ್ಕೆ ನಾನು ಪ್ರತಿಯೊಬ್ಬರಿಗೂ ಹೇಳೋದು, ಕುಲದೇವತೆಯನ್ನು ಮಾತ್ರ ಬಿಡಬಾರ್ದು. ಬಿಟ್ಟಾಗ ತುಂಬ ತೊಂದರೆಗಳು ಬರುತ್ತೆ. ಆದರೆ ಅವಳು ಕೈ ಹಿಡಿದಾಗ ಎಷ್ಟು ಒಳ್ಳೆಯದಾಗುತ್ತೆ.
ಧಾಮಾಯ ನಮಃ, ದಾಮೋದರಾಯ ನಮಃ, ಸಂಕರ್ಷಣಾಯ ನಮಃ, ವಾಸುದೇವಾಯ ನಮಃ, ಪ್ರದ್ಯುಮ್ನಾಯ ನಮಃ, ಅನಿರುದ್ಧಾಯ ನಮಃ, ಪುರುಷೋತ್ತಮಾಯ ನಮಃ, ನರಸಿಂಹಾಯ ನಮಃ, ಅಚ್ಯುತಾಯ ನಮಃ, ಜನಾರ್ದನಾಯ ನಮಃ, ಉಪೇಂದ್ರಾಯ ನಮಃ, ಹರೇ ನಮಃ, ಶ್ರೀಕೃಷ್ಣಾಯ ನಮಃ, ಶ್ರೀ ಮಹೇಶ್ವರೇ ದೇವತಾಭ್ಯೋ ನಮಃ, ಚೌಡೇಶ್ವರಿ ದೇವತಾಭ್ಯೋ ನಮಃ, ಮುನೇಶ್ವರ ದೇವತಾಭ್ಯೋ ನಮಃ, ಮಹಾಲಕ್ಷ್ಮೀ ದೇವತಾಭ್ಯೋ ನಮಃ, ಕುಂಕುಮಾರ್ಚನ.
ಇಲ್ಲಿ ಚೌಡೇಶ್ವರಿಗೂ ಸಹ ನಾನು ಮಡ್ಲಕ್ಕಿಯನ್ನು ತುಂಬಿದೆ. ನಂತರ ಮುನೇಶ್ವರ ಸ್ವಾಮಿ ಸಹ ಇದ್ದಾರೆ. ಈ ಒಂದು ಯಾಕೆ ಮಡ್ಲಕ್ಕಿನ ತುಂಬಬೇಕು, ಯಾಕೆ ಕೃತಜ್ಞತೆಯನ್ನು ಸಲ್ಲಿಸಬೇಕು ಅಂದರೆ, ಅವರು ನಮ್ಮನ್ನು ವರ್ಷ ಪೂರ್ತಿಯಾಗಿ ನೋಡ್ಕೊಳ್ತಾರೆ. ಅದಕ್ಕೋಸ್ಕರ ಅವರಿಗೆ ನಾವು ಗ್ರ್ಯಾಟಿಟ್ಯೂಡನ್ನು ಹಾಕುವಂಥದ್ದು. ಯೂನಿವರ್ಸಲ್ಲಿ ಒಂದು ಲಾ ಇದೆ, ಏನಂದರೆ ಗ್ರ್ಯಾಟಿಟ್ಯೂಡ್ ನಾವು ಎಷ್ಟು ಹಾಕ್ತಿರೋ ಅಷ್ಟು ನಮಗೆ ಯೂನಿವರ್ಸು ಫಲವನ್ನು ಕೊಡುತ್ತೆ ಅಂತ. ಅದನ್ನು ನಮ್ಮ ಋಷಿಗಳು ಈ ರೀತಿಯಲ್ಲಿ ಪದ್ಧತಿಯಾಗಿ ಇಟ್ಟಿದ್ದಾರೆ. ಅದಕ್ಕೋಸ್ಕರನೇ ಪ್ರತಿಯೊಂದು ಅವ್ರಿಗಿಷ್ಟ ಆಗುವಂಥ ವಸ್ತುಗಳನ್ನು ತಗೊಂಡೋಗಿ ಕೃತಜ್ಞತೆಯನ್ನು ಸಲ್ಲಿಸೋದೇ ಮಡ್ಲಕ್ಕಿ ತುಂಬಿಸೋದು ಮತ್ತು ಪೂಜೆ ಮಾಡೋದು.
ಕಾಮೇಶ್ವರೋ ವೈ ಶ್ರವಣೋ ಭವರತಿ ಯತೋ ನಿದಹಾಂತೇತಃ ಕಾಮಪರ್ಷದುರ್ಗಾಣಿ ವಿಶ್ವನಾಭಿ.
ನಾಗ ಪ್ರತಿಷ್ಠಾಪನೆ ಆದಮೇಲೆ ಇದೇ ಮೊದಲಿಗೆ ಆ ದೇ ಅದು ದೇವಸ್ಥಾನದ ಮುಂದೆಯೇ ಆಗಿದೆ. ನಾವು ಇದೇ ಮೊದಲಿಗೆ ಹೋಗಿ ಆ ಒಂದು ದೇವತೆಗೆ ಪೂಜೆಯನ್ನು ಮಾಡಿದ್ದು. ನನ್ನ ಪ್ರಕಾರ ದೇ ಈ ನಾಗದೇವತೆಗಳಿಗೆ ಮಾತ್ರ ತುಂಬ ಮಡಿಯಾದಂಥ ನೈವೇದ್ಯವನ್ನು ಕೊಡಬೇಕು. ಒಂದು ಮಡಿಕೆಯಲ್ಲಿ ಹಾಲು ಇಡಬೇಕಾಗುತ್ತೆ ಮತ್ತು ಒಂದು ಗೊನೆ ಬಾಳೆಹಣ್ಣು ಇಡಬೇಕು. ಅದು ಎಂಜಲಾಗಿರಬಾರ್ದು, ಆ ರೀತಿಯಲ್ಲಿ ಪೂಜೆ ಮಾಡಬೇಕು. ಅದೇ ಆದರೆ ಆ ದೇವತೆ ತುಂಬ ತೃಪ್ತಳಾದ್ಲು ಅಂತ ನನಗೆ ಖುಷಿಯಾಯಿತು. ಯಾಕೆಂದರೆ ನನಗೆ ಅಮ್ಮನ ಮೆಸೇಜ್ ಬಂದಿತ್ತು, ತುಂಬ ಎನರ್ಜಿ ಪಾಸಾಗಿತ್ತು ನನಗೆ ಆ ಕ್ಷಣದಲ್ಲಿ. ಅದು ನಾನು ಅನುಭವಿಸಿದೆ. ಎಲ್ಲರಿಗೂ ಈ ಮಹೇಶ್ವರಮ್ಮ ಒಳ್ಳೆಯ ಫಲ ಅನುಗ್ರಹ ಮಾಡಲಿ ಅಂತ ಪ್ರಾರ್ಥನೆ ಮಾಡ್ಕೊಳ್ತಾ ಈ ವಿಡಿಯೋನ ನಾನು ಮುಗಿಸ್ತಾ ಇದ್ದೀನಿ.